ಮೊದಲನೇ ದಿನ ಹೊರಗಡೆ ಹೋದಂತ Rakshita back on stage.
Reason ಕೇಳ್ತೀನಿ, ಹೋಗುವಾಗ ಸಮಾಧಾನ ಮಾಡ್ಲಿಕ್ಕೆ ಬಂದಿದ್ರು, ಬಟ್ ಯಾರು ಸ್ಟ್ಯಾಂಡ್ ತಗೊಳ್ಳಿಕ್ಕೆ ಬಂದಿಲ್ಲ. ನನ್ಗೆ ಯೋಗ್ಯ ಉಂಟು.
Wish you all the best.
Hi hello ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ಕಳೆದ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಭರ್ಜರಿಯಾಗಿ ಆರಂಭವಾದಂಥ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಮೊದಲ ದಿನವೇ ಅತ್ಯಂತ ದೊಡ್ಡ ಕಾಂಟ್ರವರ್ಸಿಯಾಗಿ ಮಾರ್ಪಾಡಾಗಿತ್ತು. ಯಾಕಂದರೆ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಮೊದಲನೇ ದಿನವೇ ಕರಾವಳಿಯ ಕುವರಿಯಾದಂಥ ರಕ್ಷಿತಾ ಶೆಟ್ಟಿಯವರನ್ನು ಮನೆಯಿಂದ ಎಲಿಮಿನೇಷನ್ ಮಾಡಲಾಗಿತ್ತು. ಅದರಲ್ಲೂ ಬಿಗ್ ಬಾಸ್ ಸ್ಪರ್ಧಿಗಳಾದಂಥ ಜಾಹ್ನವಿ ಮತ್ತು ಧನುಷ್ ಅವರು ರಕ್ಷಿತಾ ಶೆಟ್ಟಿಯವರನ್ನು ಎಲಿಮಿನೇಟ್ ಮಾಡಲಿಕ್ಕೆ ಕೊಟ್ಟಂಥ ಕಾರಣ ಇದೆಯಲ್ಲ, ಅದು ಅತ್ಯಂತ ಟೀಕೆಗೆ ಕೂಡ ಗುರಿಯಾಗಿತ್ತು. ಮತ್ತು ಅನೇಕ ಕರಾವಳಿಯ ನೆಟ್ಟಿಗರು, ಅನೇಕ ಕರಾವಳಿಯ ಮುಖಂಡರು, ಅನೇಕ ಕರಾವಳಿಯ ವಿಶ್ಲೇಷಕರು ರಕ್ಷಿತಾ ಶೆಟ್ಟಿ ಅವರನ್ನು ಎಲಿಮಿನೇಟ್ ಮಾಡೋದು ಯಾವ ಸಾರ್ಥಕತೆ ಪಡ್ಕೊಂಡಿದೆ, ಯಾಕೆ ಬಿಗ್ ಬಾಸ್ ರಕ್ಷಿತಾ ಶೆಟ್ಟಿ ಅವರನ್ನು ಒಂದು ದಿನದ ಮಟ್ಟಿಗೆ ಕರೆಸ್ಕೊಂಡಿತು ಮತ್ತು ಕರೆಸಿಕೊಂಡಂಥ ವೇಗದಲ್ಲಿ ಯಾಕೆ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಮಾಡಲಾಯಿತು ಎನ್ನುವಂಥ ಒಂದು ಗಟ್ಟಿಯಾದ ಧ್ವನಿಯನ್ನು ಕೂಡ ಎತ್ತಿತ್ತು ಮತ್ತು ಇದು ಅತ್ಯಂತ ದೊಡ್ಡ ಕಾಂಟ್ರವರ್ಸಿಯಾಗಿ ಮಾರ್ಪಟ್ಟಿತ್ತು. ಇದಾದ ನಂತರ ಎಲ್ಲರಿಗೂ ಅನಿಸಿದ್ದು ಒಂದೇ, ಅಥವಾ ನಾವು ಕೂಡ ಹೇಳಿದ್ವಿ, ಇಲ್ಲ ಹಾಗೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಒಂದು ಟ್ವಿಸ್ಟ್ ಕೊಡುವಂಥ ನೆಪದಲ್ಲಿ ಬಿಗ್ ಬಾಸ್ ಅವರನ್ನು ಸೀಕ್ರೆಟ್ ರೂಮಿಗೆ ಹಾಕಿದ್ದಾರೆ ಎನ್ನುವಂಥ ಸ್ಪಷ್ಟವಾದಂಥ ಮಾಹಿತಿಯನ್ನು ಕೊಟ್ಟಿದ್ವಿ. ಅದೇ ರೀತಿ ಇವತ್ತು ಕೂಡ ಕಿಚ್ಚನ ಪಂಚಾಯಿತಿ ಕಟ್ಟೆಯಲ್ಲಿ ಅವರನ್ನು welcome ಮಾಡಿ ಮತ್ತೆ ಬಿಗ್ ಬಾಸ್ ತಂಡ ಮತ್ತು ಅಥವಾ ಸುದೀಪ್ ಅವರು ಮತ್ತೆ ಮನೆಯ ಒಳಗಡೆ ಬಿಟ್ಟಿದ್ದಾರೆ. ಇದು ಈಗ ಅತ್ಯಂತ ಟ್ವಿಸ್ಟ್ ಅಥವಾ ಅತ್ಯಂತ ದೊಡ್ಡ ಟ್ವಿಸ್ಟ್ ಆಗಿ ಅಥವಾ ಅತ್ಯಂತ ದೊಡ್ಡ ಬೆಳವಣಿಗೆ ಆಯಿತು ಬಿಗ್ ಬಾಸ್ ಒಂದು ಹಂತದಲ್ಲಿ. ಯಾಕಂದರೆ ಯಾವುದೇ ಆಟವನ್ನು ಆಡಿಸದೆ, ಯಾವುದೇ ಒಂದು ಟಾಸ್ಕನ್ನು ಕೊಡದೆ, ಯಾವುದೇ ಒಂದು ಅವರ ಟ್ಯಾಲೆಂಟನ್ನು ಓರೆಗೆ ಹಚ್ಚದೆ ಅಥವಾ ಯಾವುದೇ ಒಂದು ಓಟನ್ನು ಪಡೆದುಕೊಳ್ಳದೆ, ಯಾವುದೇ ಓಟಿನ ನಿರ್ಧಾರವಿಲ್ಲದೆ ಸುಖ ಸುಮ್ಮನೆ ಬಂದು ಅವರನ್ನು ಹೊರಗೆ ಹಾಕುತ್ತಿರೋದು ಅತ್ಯಂತ ಕಠಿಣವಾದ, ಅತ್ಯಂತ ಕೆಟ್ಟ ನಿರ್ಧಾರವೆಂಬಂಥ ಮಾತು ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿ ಬಂದಿದ್ದು. ಆದರೂ ಕೂಡ ಸುದೀಪ್ ಅವರು ಅಥವಾ ಬಿಗ್ ಬಾಸ್ ತಂಡದ ನಿರ್ಧಾರವೆಂಬಂತೆ ಹೀಗೆ ಆಗಲಿ, ಹೀಗಾಗಬೇಕಿತ್ತು, ಇದು ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಹೊರಗಡೆ ಹೀಗೆ ಆಗಬೇಕಿತ್ತು ಮತ್ತು ತಂಡದ ಒಳಗಡೆ ಸ್ವಲ್ಪ ನಾವು ಶಾಕ್ ಕೊಡಬೇಕಿತ್ತು ಎನ್ನುವಂಥ ದೃಷ್ಟಿಯಲ್ಲಿ ಬಿಗ್ ಬಾಸ್ ಕೂಡ ಒಂದು ಪ್ಲ್ಯಾನನ್ನು ಮಾಡ್ಕೊಂಡಿತ್ತು. ಹಾಗಾಗಿ ಅವರು ಒಂದು ವಾರದ ಮಟ್ಟಿಗೆ ಸೀಕ್ರೆಟ್ ರೂಮಲ್ಲಿ ಇಟ್ ಇಡಲಾಗಿತ್ತು ಮತ್ತು ಅವರು ಈಗ ಬಿಗ್ ಬಾಸ್ ಮನೆಯ ಒಳಗೆ ಹೋಗಿದ್ದಾರೆ. ಸುದೀಪ್ ಅವರು ಅವರಿಗೆ ಕೆಲವೊಂದು ಕೆಲವೊಂದು ಕ್ವಶನ್ ಕೇಳಿದ್ರು, ಯಾಕೆ ನಿಮಗೆ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹಾಕಿದಾಗ ಹೇಗೆ ಹೇಗೆ ಅನಿಸ್ತು ಎನ್ನುವಂಥ ಕ್ವಶನ್ ಕೇಳಿದಾಗ ರಕ್ಷಿತಾ ಶೆಟ್ಟಿ ಅವರು ನೇರವಾಗಿ ಹೇಳ್ತಾರೆ, ನನಗೆ ಅವರು ಕೊಟ್ಟಂಥ ಕಾರಣ ಸ್ವಲ್ಪ ಬೇಸರ ಆಯಿತು, ನನ್ನನ್ನು ಅವರು ಕೇವಲ ಔಟ್ಲುಕ್ಕಿಂದ, ನನ್ನ ಕೇವಲ ಮಾತಿನಿಂದ ಮಾತ್ರ ಜಡ್ಜ್ ಮಾಡಿದರು, ನಾನು ಮನೆಯ ಒಳಗೆ ಹೋಗಲಿಕ್ಕೆ ಯೋಗ್ಯ ಇದ್ದೇನೆ, ಆಡಲಿಕ್ಕೆ ಯೋಗ್ಯ ಇದ್ದೇನೆ ಮತ್ತು ನಾನು ಒಳಗೆ ಹೋಗಿ ನನ್ನ ಎಲಿಮಿನೇಷನ್ ಮಾಡಿದಂಥ ನಿಜವಾದ ಕಾರಣ ಮತ್ತೆ ಅವರನ್ನು ಕೇಳ್ತಾನೆ ಅನ್ನುವಂಥ ಒಂದು ಒಂದು ಗಟ್ಟಿ ನಿರ್ಧಾರವನ್ನು ಮಾಡಿದ್ದಾರೆ. ಹಾಗಾಗಿ ಇವತ್ತಿನಿಂದ ಮತ್ತೊಂದು ಟ್ವಿಸ್ಟ್, ಇವತ್ತು ಮನೆಯ ಒಳಗಡೆಯಿಂದ ಯಾರು ಬೇಕಾದ್ರೂ ಹೊರಗೆ ಬರ್ಬೋದು. ಅದರಲ್ಲೂ ಕಾವ್ಯ ಶಾ ಆಗಿರ್ಬೋದು, ಗಿಲ್ಲಿ ನಟ ಆಗಿರ್ಬೋದು, ಅನೇಕರು ನಾಮಿನೇಷನ್ ಪಟ್ಟಿಯಲ್ಲಿದ್ದಾರೆ. ಆರರಿಂದ ಏಳು ಜನ ನಾಮಿನೇಟ್ ನಾಮಿನೇಟ್ ಆಗಿದ್ದಾರೆ. ಅದರಲ್ಲಿ ಒಬ್ಬರು ಎಲಿಮಿನೇಟ್ ಆಗಬಹುದು. ಹಾಗಾಗಿ ಇದು ಇವತ್ತು ಎರಡು ಬೆಳವಣಿಗೆ ಆಗತ್ತೆ. ಒಂದು, ಬಿಗ್ ಬಾಸ್ ಮನೆಯ ಒಳಗಡೆ ರಕ್ಷಿತಾ ಶೆಟ್ಟಿ ಅವರು ಹೋಗ್ತಾರೆ. ಬಿಗ್ ಬಾಸ್ ಮನೆಯ ಒಳಗಡೆ ನೇರವಾಗಿ ಕಿಚನ್ ಎದುರು ತನ್ನ ಎಲಿಮಿನೇಷನ್ ಮಾಡಿದ ಕಾರಣವನ್ನ ಜಾಹ್ನವಿ ಮತ್ತು ಧನುಷ್ ಅವರಿಗೆ ನೇರವಾಗಿ ಕೇಳಿ ಅದು ಪಂಚಾಯತಿ ಕಟ್ಟೆಯಲ್ಲಿ ಚರ್ಚೆಯಾಗುವಂತೆ ಮಾಡ್ತಾರೆ. ಎರಡನೇದಾಗಿ, ಅದಾದ ನಂತರ ಏಳು ಜನರ ಪೈಕಿ, ಅಂದರೆ ನಾಮಿನೇಷನ್ ಲಿಸ್ಟ್ನಲ್ಲಿದ್ದಂಥ ಏಳು ಜನರ ಪೈಕಿ ಯಾರು ಮನೆಯಿಂದ ಹೊರಗೆ ಹೋಗ್ತಾರೆ ಅನ್ನೋದು ಕೂಡ ಕಾದು ನೋಡಬೇಕು. ಅದರಲ್ಲೂ ಅಮಿತ್, ಆರ್ ಜೆ ಅಮಿತ್ ಅವರಿದ್ದಾರೆ, ಧನುಷ್ ಅವರಿದ್ದಾರೆ, ಗಿಲ್ಲಿ ನಟ, ಹೀಗೆ ಅನೇಕ ಜಂಟಿ ವ್ಯಕ್ತಿಗಳು ಕೂಡ ಇದ್ದಾರೆ. ಅವರಲ್ಲಿ ಯಾರು ಒಬ್ಬರು ಮನೆಯ ಹೊರಗಡೆ ಹೋಗ್ತಾರೆ ಅನ್ನೋದು ಕೂಡ ಕಾದು ನೋಡಬೇಕಾಗಿದೆ. ಇವತ್ತು ಕಿಚ್ಚನ ಪಂಚಾಯತಿ ಕಟ್ಟೆಯಲ್ಲಿ ದ ಅಂದರೆ ಎರಡೆರಡು ಟ್ವಿಸ್ಟ್ ಸಿಗತ್ತೆ. ಒಂದು ಬಿಗ್ ಬಾಸ್ ಸ್ಪರ್ಧೆಯಾದ ಸ್ಪರ್ಧೆಯಾದಂಥ ಕರಾವಳಿಯ ಕುವರಿ ಅಥವಾ ಜಾಹ್ನವಿಯವರು ಹೇಳಿದಾಗೆ ತಪ್ಪು ತಪ್ಪು ಮಾತಾಡಿ ಫ್ಲೂಕಲ್ಲಿ ಬಂದಿದ್ದಾರೆ ಎನ್ನುವಂಥ ಹೇಳಿಕೆಯನ್ನು ಕೊಟ್ಟಂತ ಅಥವಾ ಹೇಳಿಕೆಯನ್ನು ಪಡ್ಕೊಂಡಂಥ ರಕ್ಷಿತಾ ಶೆಟ್ಟಿಯವರು ಮನೆಗೆ ಹೋಗಿ ಮತ್ತೆ ತಮ್ಮ ಹವಾ ಹವಾನ ಹವಾವನ್ನು ತಮ್ಮ ಒಂದು ಸ್ಪರ್ಧೆಯನ್ನು ಒಡ್ತಾರೆ. ಜೊತೆಗೆ ಇವತ್ತು ಒಬ್ಬ ಸ್ಪರ್ಧಿ ಮನೆಯಿಂದ ಹೊರಗೆ ಹೋಗ್ತಾರೆ. ಏನೇ ಆಗಲಿ, ಬಿಗ್ ಬಾಸ್ ಸೀಸನ್ ಹನ್ನೆರಡು ಒಂದು ಬಿಗ್ ಟ್ವಿಸ್ಟ್ನೊಂದಿಗೆ ಸ್ಟಾರ್ಟ್ ಆಗಿದೆ. ಎಲ್ಲರಿಗೂ ತಲೆಗೆ ಹುಳ ಬಿಟ್ಟಂತೆ ಮಾಡ ಮಾಡಿದಂಥ ಈ ಮೊದಲ ವಾರ ಅತ್ಯಂತ ರೋಚಕವಾಗಿತ್ತು. ಮನೆಯಲ್ಲಿ ಕೇವಲ ಗಲಾಟೆಗಳೇ ಆಗಿದ್ವು. ಆ ಗಲಾಟೆಗೆ ಇವತ್ತು ಒಂದು ಗಟ್ಟಿಯಾದಂಥ ಕಡಿವಾಣ ಸುದೀಪ್ ಅವರು ಹಾಕ್ತಾರೆ. ಜೊತೆಗೆ ಕರಾವಳಿಯ ಕನ್ನಡಿಗರಿಗೆ ಮತ್ತೊಂದು ಸಂತೋಷದ ವಿಷಯ ಅಂತ ಹೇಳ್ಬೋದು. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.